ಬೆಳಗಾವಿ ನಗರದ ಅಭಿವೃದ್ಧಿಗೆ ಈಗ ಅಂತಾರಾಷ್ಟ್ರೀಯ ಮಟ್ಟದ ವೇದಿಕೆ ಸಿದ್ಧವಾಗಿದೆ. ಕೇಂದ್ರ ಸರ್ಕಾರದ ಸಿಟಿಸ್ 2.0 ಯೋಜನೆಗೆ ಕುಂದಾನಗರಿ ಆಯ್ಕೆಯಾದ ಬೆನ್ನಲ್ಲೇ ಅಲ್ಲಿನ ಯೋಜನೆಗಳನ್ನು ರಾಜ್ಯದಲ್ಲಿ ಅಳವಡಿಸುವ ನಿಟ್ಟಿನಲ್ಲಿ ಮಹಾಪೌರರು ಹಾಗೂ ನಗರ ಸೇವಕರ ತಂಡ ಜೈಪುರ ಪ್ರವಾಸ ಕೈಗೊಂಡಿದೆ. ತ್ಯಾಜ್ಯ ವಿಲೇವಾರಿ ಹಾಗೂ ವಾಯು ಮಾಲಿನ್ಯ ತಡೆಗೆ ಜೈಪುರ ಮಾದರಿಯನ್ನು ಬೆಳಗಾವಿಯಲ್ಲಿ ಜಾರಿಗೆ ತರಲು ಸಿದ್ಧತೆ ನಡೆಸಲಾಗಿದೆ. ಕೇಂದ್ರ ನಗರಾಭಿವೃದ್ಧಿ ಸಚಿವಾಲಯದ ಕಠಿಣ ಸ್ಪರ್ಧೆಯಲ್ಲಿ ಬೆಳಗಾವಿಯ Smart City Limited Cities 2.0 ಯೋಜನೆಗೆ ಆಯ್ಕೆಯಾಗಿರುವುದು ನಗರಕ್ಕೆ ಸಂದ ದೊಡ್ಡ ಗೌರವವಾಗಿದೆ. ಈ ಯೋಜನೆಯಡಿ ತ್ಯಾಜ್ಯ ನಿರ್ವಹಣೆ ಮತ್ತು ಹವಾಮಾನ ಬದಲಾವಣೆಯ ಸವಾಲುಗಳನ್ನು ಎದುರಿಸಲು ಫ್ರೆಂಚ್ ಅಭಿವೃದ್ಧಿ ಸಂಸ್ಥೆ ಹಾಗೂ ಯುರೋಪಿಯನ್ ಯೂನಿಯನ್ ಸಹಯೋಗದಲ್ಲಿ ಕೋಟ್ಯಾಂತರ ರೂಪಾಯಿ ಅನುದಾನ ದೊರೆಯಲಿದೆ. ಈ ಹಿನ್ನೆಲೆಯಲ್ಲಿ ಬೆಳಗಾವಿಯ ಮಹಾಪೌರ ಮಂಗೇಶ್ ಪವಾರ್ ನೇತೃತ್ವದಲ್ಲಿ ನಗರ ಸೇವಕರ ತಂಡ ಜೈಪುರಕ್ಕೆ ಭೇಟಿ ನೀಡಿದ್ದು, ಅಲ್ಲಿನ ತ್ಯಾಜ್ಯ ವಿಲೇವಾರಿ ಘಟಕ ಹಾಗೂ ಏರ್ ಪ್ಯೂರಿಫೈಯರ್ ಪ್ಲಾಂಟ್ಗಳ ಕಾರ್ಯವೈಖರಿಯನ್ನು ಅಧ್ಯಯನ ಮಾಡುತ್ತಿದೆ. ಜೈಪುರದಿಂದ ಮಾಹಿತಿ ಹಂಚಿಕೊಂಡ ಮಹಾಪೌರ ಮಂಗೇಶ್ ಪವಾರ್ ಅವರು, ಸಿಟೀಸ್ 2.0 ಯೋಜನೆಯನ್ನು ಬೆಳಗಾವಿಯಲ್ಲಿ ಪರಿಣಾಮಕಾರಿಯಾಗಿ ಜಾರಿಗೊಳಿಸಲು ಈ ಪ್ರವಾಸ ಅತ್ಯಂತ ಸಹಕಾರಿಯಾಗಿದೆ. ವಿಶೇಷವೆಂದರೆ ಬೆಳಗಾವಿಯ ಕೆಲವು ಉತ್ತಮ ಪದ್ಧತಿಗಳನ್ನು ಜೈಪುರದಲ್ಲಿಯೂ ಅಳವಡಿಸಿಕೊಳ್ಳುತ್ತಿರುವುದು ನಮಗೆ ಹೆಮ್ಮೆಯ ವಿಷಯ ಎಂದರು.
ಇವತ್ತು, ನಿನ್ನೆ ಮತ್ತು ಇವತ್ತು ನಾವೇನು ಜೈಪುರ ಅಧ್ಯಯನ ಪ್ರವಾಸಕ್ಕೆ ಬಂದೇವಿ. ಅದರಲ್ಲಿ ಬಹಳಷ್ಟು ಕಡೆ ನಾವು ಜೈಪುರ್ನಲ್ಲಿ ಏನೇನು ಮಾಡಿದ್ದಾರೆ, ಅದರಿಂದ ನಮ್ಮ ಬೆಳಗಾವಿಗೆ ಏನು ಮಾಡ್ಬೋದು, ಅದಕ್ಕಾಗಿ ನಾವು ಇಲ್ಲೇ ಸ್ಟಡಿ ಟೂರ್ ಸಲುವಾಗಿ ಬಂದೇವಿ. ನಿನ್ನೆ ನಾವು ವಿಸಿಟ್ ಮಾಡಿ ಬಂದೇವಿ ಮಹಾನಗರ ಪಾಲಿಕೆ ಜೈಪುರ್ ಮತ್ತು ಅವ್ರದ್ದು ಕೆಲವು ಕಸದ್ದು ಪ್ಲಾಂಟು ಮತ್ತು ಏರ್, ವಿಶೇಷವಾಗಿ ಹೇಳೋದು ಅಂದ್ರೆ ಇವ್ರದ್ದು ಏರ್ ಪ್ಯೂರಿಫೈ ಪ್ಲಾಂಟ್ ಕೂಡ ಇದೆ. ಅಂದ್ರೆ ಹವಾ ಸ್ವಚ್ಛ ಮಾಡೋ ಪ್ಲಾಂಟ್ ಕೂಡ ಇದೆ. ಅದಕ್ಕೆ ಆ ನೋಡಲಿಕ್ಕೆ ಮತ್ತು ಮುಂದೆ ನಮ್ಮ ಬೆಳಗಾವಿಗೆ ಏನೇನು ಈ ಥರದಿಂದ ಲಾಭ ಆಗ್ತೈತಿ, ಅದು ಕೂಡ ನಮ್ಮ ವಿಚಾರ ಮಾಡಲಿಕ್ಕೆ ಅಂತ ಬಂದೀವಿ.
ಅಲ್ಲೇ ಅಲ್ಲೇ
ಇದಕ್ಕೆ ಸಿಟಿ ಸ್ಮಾರ್ಟ್ 2 ನಲ್ಲಿ ಕೂಡ ನಾವು ಏನು ಮಾಡ್ಬೇಕಂದ್ರೆ ಇಲ್ಲಿದ್ದು ನೋಡಿ ನಾವು ಇನ್ಕ್ಲೂಡ್ ಮಾಡ್ಬೇಕಂತ ಈ ಕಡೆ ಬಂದೇವಿ. ಅದಕ್ಕಾಗಿ ಇಲ್ಲಿ ಕೂಡ ಚಲೋ ಚಲೋ ಪ್ರಾಡಕ್ಟ್ಗಳು ಇದಾವೆ. ಅದು ನಾವು ನೋಡಿ ಅದು ಕೂಡ ಇನ್ಕ್ಲೂಡ್ ಮಾಡ್ಬೇಕಂತ ನಮ್ಮ ವಿಚಾರ.
ನಮ್ಮನ್ನ ನೋಡಿ ಜೈಪುರ ಅವ್ರು ಇನ್ಕ್ಲೂಡ್ ಮಾಡ್ತಾ ಇದ್ದಾರೆ ಸಿಟೀಸ್ 2 ಅಲ್ಲಿ ನಮ್ಮ ಬೆಳಗಾಂ.
ಈಗ ಜೈಪುರ್ನಲ್ಲಿ ಕಮಿಷನರ್ಗೆ ಭೇಟಾದಾಗ ಅವರು ಕೂಡ ಕೆಲವು ಸಲಹೆ ಸೂಚನೆಗಳು ನಮಗೂ ಕೂಡ ಕೊಟ್ಟಿದ್ದಾರೆ. ಅದೇ ಥರ ಅವ್ರದ್ದು ಸಲಹೆ ಸೂಚನೆಗಳು ನಾವು ನಮ್ಮ ಸಲಹೆ ಸೂಚನೆಗಳು ಕೂಡ ಕೇಳಿದ್ದಾರೆ ಅವರು. ಕೆಲವು ನಾವು ಹೇಳಿದಾಗ ಅವ್ರಿಗೂ ಚಲೋ ಅನಿಸಿತ್ತು, ಅಪ್ರಿಸಿಯೇಟ್ ಮಾಡಿದರು ಅವರು ಕೂಡ. ನಮ್ಮ ಸಿಟಿ ಸ್ಮಾರ್ಟು ಅವರು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಈ ಥರದ್ದು ಬಹಳಷ್ಟು ಸಂಗತಿಗಳು ನಾವು ಅವ್ರ ಜೊತೆಲೆ ಶೇರ್ ಮಾಡಿವಿ. ಒಟ್ಟಾರೆ ನಾವು ಇಲ್ಲೇ ಬಂದ ಅವ್ರ ಜೊತೆಲೆ ಏನ ಸಂವಾದ ಆಯ್ತು, ಅದು ಒಟ್ಟಾರೆ ನಮ್ಮ ಬೆಳಗಾವಿ ಸಲುವಾಗಿ ಅನುಕೂಲ ಆಯ್ತು ಅಂತ ನನ್ನ ಅನಿಸ್ತೈತಿ.
ನಿಮಿಷ. ಬೆಳಗಾವಿ ಮಹಾನಗರ ಪಾಲಿಕೆ ವತಿಯಿಂದ ಇವತ್ತು ನಮ್ಮ ಪೂಜ್ಯ ಮಹಾಪೌರರು, ಉಪಮಹಾಪೌರರು, ಅಧಿಕಾರಿಗಳ ಜೊತೆಯಲ್ಲಿ ಹಲವಾರು ನಗರ ಸೇವಕರ ಒಂದು ತಂಡವನ್ನು ಇವತ್ತು ನಾವು ಜೈಪುರಕ್ಕೆ ಅಧ್ಯಯನಕ್ಕಾಗಿ ಬಂದಿದ್ದೀವಿ. ಅಧ್ಯಯನದಲ್ಲಿ ಭಾಳಷ್ಟು ವಿಷಯಗಳನ್ನು ನಾವು ಇವು ನೋಡ್ಕೊಂಡಿದ್ವಿ. ಇಲ್ಲಿ ಫಸ್ಟ್ ಟೈಮ್ ಅಂದ್ರೆ ಏರ್ ಪ್ಯೂರಿಫೈ ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ಮತ್ತೊಂದು ಯಾಕಂದ್ರೆ ನಮ್ಮಲ್ಲಿ ಸಿಟೀಸ್ 2 ಈಗಾಗಲೇ 136 ಕರೋರ್ಸ್ ಬಂದಿದೆ. ಆ ವಿಷಯವಾಗಿ ನಾವು ಆಲ್ರೆಡಿ ಬೆಳಗಾವಿ ನಗರ ಪಾಲಿಕೆಯಿಂದ 20% ತುಂಬ್ತಾ ಇದ್ವಿ, ಕೇಂದ್ರದಿಂದ 40% ಬರ್ತಾ ಇದೆ. ಅದರಲ್ಲಿ ಇನ್ನು 40% ರಾಜ್ಯ ಸರ್ಕಾರ ತುಂಬಬೇಕಾಗಿದೆ. ಅದನ್ನು ಕೂಡ ಮುಂದಿನ ದಿವಸದಲ್ಲಿ ನಾವು ಅಳವಡಿಸ್ಕೊಳ್ಬೇಕೈತಿ. ಅಭಿವೃದ್ಧಿ ದೃಷ್ಟಿಯಿಂದ ನಾವು ಇಂದೋರ್ ಇರ್ಬೋದು, ಚಂಡೀಗಢ ಇರ್ಬೋದು ಮತ್ತು ಜೈಪುರನ್ನು ಕಂಪೇರ್ ಮಾಡಿ ಬೆಳಗಾವದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ. ಅದನ್ನು ಕೂಡ ನಾವು ಪೂಜ್ಯ ಮಹಾಪೌರ ನೇತೃತ್ವದಲ್ಲಿ, ಮಾನ್ಯ ಶಾಸಕರ ನೇತೃತ್ವದಲ್ಲಿ ಮುಂದಿನ ದಿವಸಗಳಲ್ಲಿ ನಾವು ಅಳವಡಿಸ್ಕೊಳ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಧನ್ಯವಾದಗಳು.
ಆಡಳಿತ ಪಕ್ಷದ ನಾಯಕ ಹನುಮಂತ್ ಕೊಂಗಾಲಿ ಅವರು ಮಾತನಾಡಿ, ಜೈಪುರದ ಸುಸ್ಥಿರ ಅಭಿವೃದ್ಧಿ ಮಾದರಿಗಳನ್ನು ಬೆಳಗಾವಿಯಲ್ಲಿಯೂ ಜಾರಿಗೆ ತರುವ ಮೂಲಕ ನಗರದ ಸ್ವಚ್ಛತೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. Rajashekhar Hiremath, KNN news, Belagavi.